ಸೊ ಟೈಮ್ ಈಗ 9 ಗಂಟೆ ಆಗ್ತಿದೆ. ಡಿನ್ನರ್ ಆಲ್ರೆಡಿ ಹೇಳು.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel.
Good morning. How are you?
ಜೋಜೋ ಮಾಡು, ಜೋಜೋ ಮಾಡಂಗೆ.
No, ಭಯ.
ಬಾಯೋ ಏನಕ್ಕೆ ಬಂಗಾರ?
ಕೂಕು.
ಆ?
ಕೂಕು.
ಇವನು ಕೂಕು. ಸ್ಲೀಪ್ ಚಿನ್ನ, ಸ್ಲೀಪ್.
ಭಯ.
ಬಿಯ್ಯ. ಓಕೆ, ಬೆಳಗ್ಗೆ ಬೇಗ ಎದ್ದಿದ್ರಿಂದ ಅವನಿ ಮಲ್ಕೊಂಬಿಟ್ಲು. ಜಸ್ಟ್ ಒಂದು 10-15 ಮಿನಿಟ್ಸ್ ಎದ್ದಿದ್ಲು. ಈ ಬೆಡ್ ತೊಗೊಂಡಿದ್ದು ಒಂದು ತುಂಬ ಒಳ್ಳೆ ಕೆಲಸ ಮಾಡಿದ್ವಿ ನೋಡಿ. ಹಿಂದೆಗಡೆ ಹಿಂಗೆ ಹಾಕ್ಬಿಟ್ಟಿದ್ದೀವಿ, ಆರಾಮಾಗಿ ಅವಳಿಂದೆ ಮಲ್ಕೊಬೋದು, ನಾನು ಆರಾಮಾಗಿ ಕುತ್ಕೊಬೋದು ಮುಂದೆ. ಲಾಂಗ್ ವೀಕೆಂಡ್ ಆಗಿದ್ರಿಂದ ಏನು ಜಾಮು ಅಂತೀರಾ ಯಪ್ಪ. ನಾವು ಮನೆ ಬಿಟ್ಟಿದ್ದೆಷ್ಟೊತ್ತಿಗೆ ಇದು ಇನ್ನೂ ಜಾಲಹಳ್ಳಿ ಕ್ರಾಸ್ ದಾಟಿಲ್ಲ, ಅಂದರೆ ಫಸ್ಟು ಟೋಲು ಸಹ ದಾಟಿಲ್ಲ, ಅಷ್ಟು ಜಾಮ್ ಆಗೋಗಿದೆ. ಇಲ್ಲೇ ನೋಡಿ ಆಲ್ಮೋಸ್ಟ್ I think 8 ಗಂಟೆ 8:15 ಆಗೋಗಿದೆ ಅನಿಸುತ್ತೆ ಇವಾಗ. ನೋಡಿ 8:15 ಆಗೋಗಿದೆ, ಇನ್ನೂ ಮೂವ್ ಆಗ್ತಾಯಿಲ್ಲ ಗಾಡಿ. ಅಷ್ಟು ರಶ್ಶು, ಅಷ್ಟು ರಶ್ಶು ರೋಡಲ್ಲಿ. ಅಯ್ಯೋ, ವೆಹಿಕಲ್ಸ್ ಏನು ಸುಮಾರು ವೆಹಿಕಲ್ಸ್ ಇದಾವ. ಯಾವಾಗಲೂ ಹೊರಗಡೆ ಹೋಗ್ತಾಯಿದ್ವಿ, ಆದರೆ ಈ ಥರ ಲಾಂಗ್ ವೀಕೆಂಡ್ ಟೈಮಲ್ಲಿ ಯಾವಾಗಲೂ ನಾವು ಆಚೆ ಹೊರಟಿದ್ದಿಲ್ಲ. ಬೇಗ ಹೊರಟ್ಬಿಟ್ರೆ ಜಲ್ದಿ, ಯೂಶ್ವಲಿ ಬೇಗ ಮನೆ ಬಿಟ್ಬಿಡ್ತೀವಿ. ಈ ಸಲ ಬೇಗ ಬಿಟ್ರೂ ಸಹ ನಮಗೆ ಎಷ್ಟು ಜನ ಯೋಚನೆ ಮಾಡ್ಕೊಂಡು ಅವರು ಮನೆ ಬೇಗ ಬಿಟ್ಟಿರ್ಬೋದು. ಆ್ಯಂಡ್ ಎಷ್ಟು ಏನು ಎಲ್ಲ ಕ್ರಿಸ್ಮಸ್ ಲೀವ್ ಬೇರೆ, ಎಲ್ಲ ಆಚೆ ಹೋಗ್ತಾ ಇರ್ತಾರೆ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಎಲ್ಲಿ ಎಷ್ಟು ಜಾಮ್ ಇದೆಯೋ ನನಗೆ ಗೊತ್ತಿಲ್ಲ. ನೋಡೋಣ ಬನ್ನಿ, ತೋರಿಸ್ತೀನಿ ನಿಮಗೂ ಹೆಂಗಿದೆ. ಬೆಂಗಳೂರು ದಾಟೋ ಅಷ್ಟೊತ್ತಿಗೆ, ನೆಲಮಂಗ್ಲ ಹತ್ರ ದಾಟೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ ಅನಿಸುತ್ತೆ.
ಆನ್ the way ನಿಲ್ಸಿದ್ವಿ. ಹೊಟ್ಟೆ ಭಯಂಕರ ಹಸಿತದೆ ಅಂತ ಹೇಳಿ ಧ್ರುವ ತಾರೆ ಹೋಟೆಲ್ಗೆ ಬಂದ್ವಿ. ಧ್ರುವ ತಾರೆ ಹೋಟೆಲ್ಗಿಂತ ಇನ್ನೂ ಹಿಂದೆ ಎಷ್ಟೊಂದು ರೆಸ್ಟೋರೆಂಟ್ಸ್ಗಳಿದ್ದಾವೆ, ಅಲ್ಲೆಲ್ಲೂ ನಿಲ್ಸೋಕ್ಕಾಗಿಲ್ಲ. ಸಿಕ್ಕಾಪಟ್ಟೆ ಗಾಡಿಗಳಿತ್ತಂತೆ. ನಾನು ನಿದ್ದೆ ಹೋಗ್ಬಿಟ್ಟಿದ್ದೆ, ತಿನ್ನೋಣ ಅಂತ ಹೇಳಿ ಅಂತ. ಈಗ ಧ್ರುವ ತಾರೆಗೆ ಬಂದಿದ್ವಿ. ಧ್ರುವ ತಾರೆಲೂ ಸೀಟಿಲ್ಲ, ಕುತ್ಕೊಳ್ಳೋಕ್ಕೆ ಜಾಗವೇ ಇಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ರೀ, ಅಯ್ಯೋ ದೇವ್ರೇ.
ಚಿನ್ನಿ ಬಾ, ಸಾಕು. Let's go to swimming. Come fast. Swimming ಹೋಗೋಣ ಬಾರೆ. ಏ ಗಟ್ಟಿ ಹಿಡ್ಕೋ.
ಗಂಟೆಗೆ ಮನೆ ಬಿಟ್ಟಿದ್ದು. ಇವಾಗ ಎಷ್ಟು? 10:50, 11 ಗಂಟೆ ಆಗ್ತಿದೆ. ಇನ್ನು ಇಲ್ಲೇ ಇದ್ದೀವಿ, ಎಲ್ಲಿ ಬೆಳ್ಳೂರು ಕ್ರಾಸ್ ಹತ್ರನೇ ಇದ್ದೀವಿ. ಇಮ್ಯಾಜಿನ್ 8, 9, 10, 11, 4 ಅವರು ಬೆಳ್ಳೂರು ಕ್ರಾಸಿಗೆ ಬರೋ ಅಷ್ಟೊತ್ತಿಗೆ. ಓ ಮೈ ಗಾಡ್, ಇನ್ನು ನಾವು ಚಿಕ್ಕಮಂಗ್ಳೂರ್ಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ? ಆ್ಯಕ್ಚುಲಿ ಅಲ್ಲಿ ರೆಸಾರ್ಟಿಗೆ ಹೋಗ್ತಾ ಇದ್ವಿ, ಒಂದು ರೆಸಾರ್ಟಿಗೆ. 1 o'clock check ಇನ್ನು. Definitely 1 o'clock check in ಅಷ್ಟೊತ್ತಿಗೆ ಆಗಲ್ಲ ಇವಾಗ ನಮಗೆ, ಅಲ್ಲ ಚಿನ್ನಿ?
Yes. Swimming.
Swimming. ನಿನಗೆ ಸ್ವಿಮ್ಮಿಂಗ್ ಯೋಚನೆ ಅಲ್ಲ ಚಿನ್ನಿ?
ಭಯ.
ಭಯನಾ? ಏನು ಲೇಟ್ ಆಗೋಯ್ತಾ? ಏನ್ ಮಾಡೋದು ಇವಾಗ? ನಮ್ಮ ಥರ ಎಲ್ಲರೂ ಸುತ್ತಕ್ಕೆ ಆಚೆ ಬಂದ್ಬಿಟ್ಟಿದ್ದಾರೆ.
ಅಮ್ಮ ಚಿನ್ನಿ, ರೀಚ್ ಆದ್ವಿ ಚಿನ್ನಿ, ರೀಚ್ ಆದ್ವಿ.
ಅಷ್ಟು ಕೆಟ್ಟದಾಗಿರೋ ಜರ್ನಿ ನಂತರ ನಾವು ಫೈನಲ್ ಆಗಿ ರೆಸಾರ್ಟ್ಗೆ ರೀಚ್ ಆದ್ವಿ.
ಸೊ ಚಿಕ್ಕಮಂಗ್ಳೂರಲ್ಲಿರೋ the blossom ರೆಸಾರ್ಟ್ಗೆ ಬಂದಿದ್ದೀವಿ. ಆ್ಯಂಡ್ ಇದು ಪಾರ್ಕಿಂಗ್ ಏರಿಯಾ ತುಂಬ ಸ್ಪೇಷಿಯಸ್ ಆಗಿದೆ. ಒಳಗಡೆ ಹೋಗೋಣ ಬನ್ನಿ. ಚಿಲ್ಟರಿ ಓಡ್ತಿದ್ದೆ, ಅದು ಆಲ್ರೆಡಿ ಓಡ್ತಿದೆ ಓಡ್ತಿದೆ. ಸೊ ಇದು ರಿಸೆಪ್ಷನ್ನು. ಫಸ್ಟ್ ಇಲ್ಲಿ ಹೋಗೋಣ. ಹೊಟ್ಟೆ ಭಯಂಕರ ಹಸಿತದ ಗುರು, ಆಯ್ತಾ ಇಲ್ಲ? ಏನೇನೋ ಸೌಂಡ್ ಆಗ್ತಿದೆ ಒಳಗಡೆ.
ಬಾರೆ ಗುಂಡಿ, ಗುಂಡಿ ಬಾರೆ ಗುಂಡಿ, ಗುಂಡಿ ಬಾ ಗುಂಜು. Come on, come, Dada is waiting. Jiya ಕುಡಿಯೋಣ. Give me hand.
No, I want that.
ನಡಿ ನಡಿ ನಡಿ. ಜ್ಯೂಸ್ ಕುಡಿಯೋಗು, ನೀರು ಜಿಜ್ಜಿ ಕುಡಿಯೋಗು, ಜಿಯಾ ಕುಡಿಯೋಗಲ್ಲಿ, ಜಿಯಾ ಕುಡಿ. ಇಲ್ಲಿ ಇಲ್ಲಿ ಅಣ್ಣ ಜಿಯಾ ಕೊಡ್ತಾ ಇದ್ದ ನೋಡು, ಕುಡಿ ಇಲ್ಲಿ. ಇಂದ juice juice. Thank you. You like it?
I like
You like it? Okay.
You want one more?
You want one more? You want more, more, more? Okay. Gundamma.
Adasha.
ಓ, ದಕ್ಷ ಅಂತ ಇದ್ದಾರಾ? ಓ, ಮೇಲ್ಗಡೆನಾ? ಅಯ್ಯೋ, ನಾವು ಮೌಂಟೇನ್ ವ್ಯೂ ಇಲ್ವಾ?
ಆ್ಯಕ್ಚುಲಿ ಇಲ್ಲಿ ನಾನು ಅವ್ರನ್ನ ಮೌಂಟೇನ್ ವ್ಯೂ ಇಲ್ವಾ ಅಂತ ಕೇಳಿದೆ. ಕೆಳಗಡೆನ ಗಾರ್ಡನ್ ವ್ಯೂನ ಮೇಲ್ಗಡೆನ ಅಂತ ನಾನು ಕೇಳ್ತಾ ಇದ್ದೀನಿ. ಇದ್ದಿದ್ದೇ ಒಂದು ರೂಮ್ ಗುರು, ಅದನ್ನೇ ಬುಕ್ ಮಾಡಿದ್ದೀನಿ ಅಂತ ಬೈತಾ ಇದ್ದಾನೆ ಅವ್ನು ನನಗೆ. ಲಾಸ್ಟ್ ಅಂದರೆ ರೆಸ್ಟೋರೆಂಟ್ ಮೇಲ್ಗಡೆ ರೂಮ್ಸ್ಗಳಿದಾವಲ್ಲ, ಅಲ್ಲಿ ವ್ಯೂ ತುಂಬ ಚೆನ್ನಾಗಿದೆ. ಬಟ್ ಅದೆಲ್ಲ ರೂಮ್ಸ್ ಫುಲ್ ಬುಕ್ಡ್ ಆಗೋಗಿತ್ತು, ಯಾವುದೂ ಇರಲಿಲ್ಲ, ಎಲ್ಲ ಫುಲ್ ಆಗಿತ್ತು. ಜಸ್ಟ್ ಲಾಸ್ಟ್ ಒಂದೇ ಒಂದು ರೂಮು ವಿತ್ ಜಕುಸಿ ಇತ್ತು, ಅದನ್ನೇ ಬುಕ್ ಮಾಡಿದ್ದ ಅವನು. ಸೊ ಹಾಗಾಗಿ ಇವಾಗ ನಾವು ರೂಮ್ ಒಳಗಡೆ ಎಂಟ್ರಿ ಕೊಡಬೇಕು, ಹೋಗ್ತಾ ಇದ್ದೀವಿ.
ಹೇ ಚಿನಿ, ಎಲ್ಲಿ ಬಂದಿರೋದು ನಾವು? ಹಾಂ, ಸ್ವಿಮ್ಮಿಂಗಾ? ಓಕೆ, ಸ್ವಿಮ್ಮಿಂಗ್ ಮಾಡೋಣ. ರೂಮ್ ಒಳಗಡೆ ಮಾಡು ಚಿನಿ, ರೂಮ್ ಒಳಗಡೆನೇ ಇದೆ ನಿಂಗೆ ಪಾಪಗೆ.
ಇದು ಬೇರೆ ರೂಮಾ?
ಇದ್ದಿದ್ದೆ ಒಂದು ರೂಮು ಬುಕ್ ಮಾಡಿದ್ರಿಂದ ಇದು ಗಾರ್ಡನ್ ವ್ಯೂ ಸಿಕ್ಕಿದೆ ನಮಗೆ.
ಎಂಟ್ರೆನ್ಸಲ್ಲೇ ಸಿಟ್ಔಟ್ ಕೊಟ್ಟಿದ್ದಾರೆ. ಸೊ ಇದು ಬ್ಯೂಟಿಫುಲ್ ಆಗಿದೆ ನೋಡಿ. ಸೊ ಎಂಟರ್ ಆಗ್ತಿದ್ದಂಗೆ ಒಂದು ಕಿಂಗ್ ಸೈಜ್ ಬೆಡ್ ಆ್ಯಂಡ್ ಆ ಕಡೆ ಸೈಡಲ್ಲಿ ಎರಡು ಟೇಬಲ್ಲು, ಮಿರರು. ಹಾಯ್ ಇಲ್ಲ ಚಿನ್ನಿ, ಹಾಯ್ ಇಲ್ಲ. ಸೊ ಇಲ್ಲಿ ಬ್ಯೂಟಿಫುಲ್ ಆಗಿದೆ ನೋಡಿ, ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ. ಎರಡು ವಾಟರ್ ಬಾಟ್ಲು, ಹಣ್ಣು, ಕುಕ್ಕೀಸು, ಸ್ವೀಟು, ಸ್ವೀಟ್ ಅನಿಸುತ್ತೆ ಇದು ಅಲ್ಲ, ಹಾಂ ಕೇಕ್, ಮತ್ತು ಇದು ಕುಕ್ಕೀಸು, ಇದು ಕುಕ್ಕೀಸು, ಇದೇನು ಕಾಫಿ ಟೀ ಮಾಡ್ಕೊಳ್ಳೋಕ್ಕೆ ಕೆಟಲು, ಎರಡು ಚೇರು. ಕುಕ್ಕೀಸ್ ಬೇಕಾ? ಫಸ್ಟಲ್ಲಿ ಮಮ್ಮಮ್ಮ ತಿನ್ಕೊಂಬರೋಣ, ಆಮೇಲೆ ತಿನ್ನುವಂತೆ. ಬೇಡ, ಅದು ಮುಟ್ಬೇಡ ಇವಾಗ, ಅದು ಮುಟ್ಬೇಡ ಇವಾಗ. ಸೊ ಇದು ವಾರ್ಡ್ರೂಬ್. ಸೊ ನಮ್ಮ ರೂಮಲ್ಲಿ ಜಕೂಸಿ ಇದೆ, ಜಕೂಸಿ. ನೈಸ್ ನೋ? ಹಾಂ, ಸ್ವಿಮ್ಮಿಂಗ್ ಮಾಡೋಣ, ಮಮ್ಮಮ್ಮ ತಿನ್ಕೊಂಬಂದು ಮಾಡೋಣ. ಹೊಟ್ಟೆ ಹಸಿತಾ ಇದೆ. ಸೊ ಇವಾಗ ಲಂಚ್ ಮಾಡಿಕೊಂಡು ಮತ್ತೆ ರೂಮ್ಗೆ ಬರುವ, ರೆಸ್ಟ್ ಮಾಡೋಕ್ಕೆ. Let's go. ಏಯ್ ಮಮ್ಮ ತಿನ್ಕೊಂಬರೋಣ, ಅಮ್ಮ ಹಂಗ್ರಿ. ಏಯ್ ಪುಟ್ಟಕ್ಕ.
Let's go, Chini.
ಸರಿ, ನೀ ಬರಬೇಡ, ಇಲ್ಲೇ ಇರು. ಅಮ್ಮ ಡ್ಯಾಡ ಹೋಗ್ತದೆ. ಪ್ಲೀಸ್ ಬಾ, ಸ್ವಲ್ಪ ಹೊತ್ತು ಬಾ, ಶೂ ಹಾಕೊಂಬಾ.
Bye, Chini.
Almost 5 ಗಂಟೆಗೆ ಎದ್ದು ರೆಡಿಯಾಗಿ ಮನೆ ಬಿಟ್ಟಿದ್ದು 7 ಗಂಟೆ. 7 ಗಂಟೆಗೆ ಹೊರಟು ಬಂದಿದ್ದು 2:15 ಕಣ್ರಿ. ಏನು ಟ್ರಾಫಿಕ್ಕು, ಏನು ಜನ, ಅರ್ಧ ಬೆಂಗಳೂರೇ ಆಚೆ ಕಡೆ ಬಂದ್ಬಿಟ್ಟಿದೆ ಇವಾಗ.
Big one.
ಏನು ಬಿಗ್ ಮಾಡಲೆ?
One big one.
ಹಾಂ,
Bus, bus, bus.
ಏನು ಬಾ, ಫಾಸ್ಟಾಗಿ ಬಾ. ಹೋಗಪ್ಪ, ಅಮ್ಮ ಟಯರ್ಡ್, ಸುಸ್ತಾಗ್ತಿದೆ ಅಮ್ಮಗೆ.
ಅಮ್ಮ ಗಾಡಿ ಓಡಿಸ್ಕೊಂಡ್ ಬರ್ತಾರೆ ಅಲ್ಲಿಂದ.
ಹಾಂ, ಅದಕ್ಕೆ.
ಸೊ ಲಂಚ್ ಮಾಡೋಕ್ಕೆ ಬಂದಿದ್ದೀವಿ. ಇದು ಡೈನಿಂಗ್ ಏರಿಯಾ. ಸೊ ಕಾಮನಾಗಿ ಎಲ್ಲ ಗೆಸ್ಟನ್ನು ಇಲ್ಲೇ ಊಟಕ್ಕಾಗಲಿ ತಿಂಡಿಗಾಗಲಿ ಇಲ್ಲೇ ಸರ್ವ್ ಮಾಡ್ತಾರೆ. ರೂಮ್ ಸರ್ವಿಸು ಇದೆ ಅಂತ ಹೇಳ್ತಾಯಿದ್ರು, ರೂಮ್ ಸರ್ವಿಸು ಸಹ ಮಾಡ್ತಾರೆ. ಇಲ್ಲಿ ಬಫೆ ಬರೋರು ಇಲ್ಲಿ ಬಂದು ಕುತ್ಕೊಂಡು ಆರಾಮಾಗಿ ತಿನ್ಬೋದು ಅಂತ.
Mama, I just
ಹಾಂ, ಸುಸ್ತಾಯ್ತಾ?
No, what the motion?
ನಿಂಗೆ ಸುಸ್ತಾಯ್ತಾ?
Mama,
so ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ಮೇಲ್ಗಡೆ ಎರಡು ಫ್ಲೋರ್ಸ್ ಇದೆ, ಅಲ್ಲಿ ಅದು ಎರಡು ರೂಮ್ಸು. ಸೊ ಆ ರೂಮ್ಸ್ ಬಂದು ಬೆಳಗ್ಗೆ ಎದ್ದಾಗ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಟ್ಯೂಬಲ್ಲಿ ಯಾರ್ದೋ ವ್ಲಾಗಲ್ಲಿ ನೋಡಿದ್ದು, ಆ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮದು ಜಕುಸಿ ವಿತ್ ರೂಮ್ನು ಬಚ್ಚಿನಿ, jacuzzi attached rooms with garden view. ಬಾ ಹೋಗೋಣ, ಅಲ್ಲಿ ಹೋಗೋಣ ಬಾ ಆಮೇಲೆ. ಫಸ್ಟು ಈಗ 5:30 ಹೈ ಟೀ, ಟೀ ಮತ್ತು snacks time. This is Jiji for Papa, this is Bajji for Dada. ಹೆಂಗಿದ್ದಾರೆ?
ಬೇಡ, ಇವಾಗ ಆಗೋಯ್ತು. ಮಿಕ್ಸ್ ಮಾಡಕ್ಕೆ, ಶುಗರ್ ಮಿಕ್ಸ್ ಮಾಡೋಕೆ ಅಷ್ಟೇ ಆಗೋಯ್ತು.
Yummy.
Yummy.
Coffee yummy. Didi. Mama, kui.
ಕುಯ್ತಿದ್ದೀನಮ್ಮ.
Da kui. Hey, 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 hey.
ಇದೇನು ಇದೇನು ಇದು?
Hey, hey.
ಬಿಡೋದು, ತಿನ್ಬೇಡ ಬಿಡು, ಬೇಡ, ಬೇರೆ ತಿನ್ನು. ಡ್ಯಾಡ ಇನ್ನೊಂದು ತೊಗೊಂಬರುತ್ತೀರು. ಅದು ಅದು
Okay.
ಇದು ಇದು
Okay.
ಇನ್ನ ಬೇಕಾ ಚಿನ್ನಿ? ಇನ್ನ ಬೇಕಾ ಜಿಯ?
Yes.
ಹಾಂ.
Yes.
ಇನ್ನೊಂದು ತೊಗೊಂಬರು.
ಇನ್ನೊಂದು ಅರ್ಧ ಕೊಡಿ.
Seven.
Okay, next ಬಂದು ಇಲ್ಲಿ ಕಾಫಿ ಮೇಕಿಂಗ್ ಕ್ಲಾಸ್ ಅಂತ ಅರೇಂಜ್ ಮಾಡಿದ್ದಾರೆ. ನಮ್ಮದು ಸ್ನ್ಯಾಕ್ಸ್ ಎಲ್ಲ ತಿಂದು ಆದಮೇಲೆ ಬಜ್ಜಿ, ಬೋಂಡ, ಕಾಫಿ, ಟೀ, ಜಿಜ್ಜಿ ಎಲ್ಲ ಕುಡ್ದಾದ್ಮೇಲೆ ಇಲ್ಲಿಗೆ ಬಂದ್ವಿ. ಏನು ಇದು ಹೊಸ ಥರ ಕಾಫಿ ಹೇಗೆ ಮಾಡೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಾಫೀಸ್ ಯಾವ ಥರ ಇರುತ್ತೆ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾರಂತ ಹೇಳಿ ಬನ್ನಿ, ನಿಮಗೂ ಒಂದು ಸ್ವಲ್ಪ ಜಲಕ್ ತೋರಿಸ್ತೀನಿ ಹೇಗೆ ಏನು ಹೇಳ್ತಾರೆ ಅಂತ ಹೇಳಿ.
ಅದು ಒಂದು ಕಪ್ ಕಾಫಿಗೆ ಎಷ್ಟು ಪ್ರೊಸೆಸ್ ಇದೆ ಅಂತ ಹೇಳಿ.
ಇದೆಲ್ಲ
ಹಾಂ.
ಇದು ನಾರ್ಮಲ್ ಇನ್ಸ್ಟೆಂಟ್ ಥರ ಬರುತ್ತಾ ಇಲ್ಲ ನಾರ್ಮಲ್?
ಇಲ್ಲ, ಕಾಫಿ ಪೌಡರ್.
ಅದೇ ನಾರ್ಮಲ್
ಬ್ರೂ ಮಾಡ್ಬೇಕಾ ಅಂದ್ರೆ ಇದು ಫಿಲ್ಟರ್ ಫಿಲ್ಟರ್
ಬ್ರೂಮ್ ಥರ ಬರುತ್ತಲ್ಲ.
ಬ್ರೂ ಮಾಡಬೇಕು, ಫಿಲ್ಟರು ಅದು ಮಷೀನ್.
ಓಕೆ, ಆ ಥರನೇ ಬರುತ್ತೆ. ಅದೇ ಗ್ರೀನ್ ಲೇಬಲ್ ಆ ಥರ ಎಲ್ಲ ಬರುತ್ತಲ್ಲ.
ಇಲ್ಲ, ಇನ್ಸ್ಟೆಂಟ್ ಅದು ಡಿಫ್ರೆಂಟ್ ಟಾಪಿಕ್ ಇದೆ ಅದು.
ಓಕೆ.
ಅವರು ಇನ್ಸ್ಟೆಂಟ್ ಅವ್ರದ್ದು ಯೂನಿಟ್ ಡಿಫ್ರೆಂಟ್ ಆಗಿರುತ್ತೆ. ಈಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀವಲ್ಲ, ಆವಾಗ ಗೊತ್ತಾಗುತ್ತೆ.
ಓಕೆ.
ನಾವು 2 ಮಂತ್ಸ್ ಬ್ಯಾಕ್ ಈ ಯೂನಿಟ್ ಓಪನ್ ಮಾಡಿದ್ವಿ.
ಓಕೆ.
ಏನು ನಿನ್ನ ಹೆಸರು?
ಪಾಪ ಹೆಸರೇನು? What's papa's name? ಜೋರಿಗೆ ಹೇಳು. ಹಾಂ, ದಕ್ಷ.
ದಕ್ಷ. ಆಮೇಲೆ ಬಾ, ಆಟ ಆಡೋಣ.
ಪಾಪ.
ಆಟ. Okay, so see.
Check ಮಾಡ್ತಾರೆ.
Lock it, press it. So press ಮಾಡು ಚಿನ್ನಿ, ಇದು ಪ್ರೆಸ್ ಮಾಡು, ಹೋಗು, ಪ್ರೆಸ್ ಮಾಡು.
ಇದು ಪ್ರೆಸ್ ಮಾಡ್ತೀನಿ ಫಸ್ಟ್
ಮಾಡಿ, ನೀವೇ ಮಾಡಿ ಸರ್, ನೀವೇ ಮಾಡಿ. ಓಕೆ, ನಿಮ್ಮ coffee sir, coffee is ready. Okay sir, ನಿಮ್ಮ ಹೆಸರು ಗೊತ್ತಾಗಿಲ್ಲ.
Anil.
Anil sir, coffee is ready. French coffee, roasted Reddish brown colour ಆನೆ.
Papa.
ಏನು ಕಾಫಿ ಇದು? ಫ್ರೆಂಚ್ ಕಾಫಿನಾ?
French coffee, espresso, basic coffee, first coffee in machine coffee. Espresso only short of coffee. Please enjoy your sir coffee.
Thank you.
So अभी बनाना है, मैं 3 प्रेस किया ना सर, ऐसा प्रेस करना है, आप बना दीजिए, खुद आ जाएगा। सो this coffee is, ये कॉफ़ी वेस्ट हो जाएगा, क्या करना है, घर में रहता तो पॉट में डाल सकते हैं, न्यूट्रिशन फर्टिलाइजर।
ಹಾಂ, ಹ್ಞೂ.
ಮೇಡಮ್, ನಿಮ್ಗೆ ಯಾವ ಕಾಫಿ ಬೇಕು?
ನನಗೆ ಯಾವುದು ಬೇಡ ಸರ್,
ಯಾಕೆ ಮೇಡಮ್, ಒರಿಜಿನಲ್ ಕೊಟ್ಟರೆ ಯಾವುದು ಬೇಡ ಅಂತೀರ?
ಅವರು ಕುಡಿಯಲ್ಲ ಸರ್.
ನಾನು ಕಾಫಿ ಸ್ವಲ್ಪ.
ಕೊಡೆಲ್ಲ ನಾಳೆ. So please come tomorrow morning for 7:30. If you come early, I make a filter coffee both.
ಯಂತ್ರ coffee.
Okay, अच्छा ಕಾಫಿ ಬना.
ಕಾಫಿ ಕ್ಲಾಸ್ ಎಲ್ಲ ಆಯಿತು. ಇವಾಗ ಕ್ಯಾಂಪ್ ಫೈರ್ ಹಾಕಿದ್ದಾರೆ. ಕ್ಯಾಂಪ್ ಫೈರ್ ಸುತ್ತ ಜನ ಕೂತಿದ್ದಾರೆ ನೋಡಿ ಎಲ್ಲರೂ. ಆ್ಯಂಡ್ ಅವನಿ ಮತ್ತು ಅವನಿ ಡ್ಯಾಡ ಅಲ್ಲಿ ಹೋಗ್ತಿದ್ದಾರೆ. ಅವಳಿಗೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ, ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಅಲ್ಲಿ ಹೋದ್ಲು. ಆಲ್ ರೈಟ್, ಅದೆಲ್ಲ ಮುಗಿಸಿ ಆದಮೇಲೆ ನಾವು ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ನಾವು ರೂಮ್ಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ. ಫೋಟೋಸ್ ಇದು ಜಸ್ಟ್ ಹಾಗೆ ರೆಸ್ಟೋರೆಂಟ್ ಹತ್ರ ಲೆಫ್ಟ್ ಸೈಡಲ್ಲಿ ಮೇಲೆ ಬಂದೆ, ಸುಮ್ಮನೆ ಹಾಗೆ ವ್ಯೂ ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ. ಸಖತ್ತಾಗಿದೆ ಮಾತ್ರ, ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಹಾಗೆ ಒಂದು ಸುಮ್ಮನೆ ಜಲಕ್ ಕೊಡ್ತಾಯಿದ್ದೀನಿ ನೋಡಿ ಹೆಂಗಿದೆ ಪೂರಾ ಅಂತ ಹೇಳಿ. ನೋಡಿ ಮನುಷ್ಯನ ಒಂದು ಕಾಲದಲ್ಲಿ ನನ್ನ ಫೋಟೋ ಹಿಡಿ ಅನಿ ಅಂತ ಅಂದರೆ ಗುರ್ರಂತ ಅನ್ನೋನು. ಇವಾಗ ನೋಡಿ ಯಾವ ಥರ ಕಾಲ ಬದಲಾಗೋಗಿದೆ ಅಂತ ಹೇಳಿ.
ನಾನು ಫೋಟೋ ತೆಗಿಬಾರ್ದಂತೆ, ಅವ್ರ ಅಪ್ಪನೇ ತೆಗಿಬೇಕು, ಅವ್ರ ಅಪ್ಪನೇ ತೆಗಿಬೇಕಂತೆ.
ನೀ ಹಿಡಿತಾ ಇರೋದಕ್ಕೆ ಬಂದು ಅಮ್ಮ ಅಮ್ಮ ಅನ್ಕೊಂಡು ಒಂದೇ ಒಂದು ಹಿಡಿಯೋಕ್ಕಾಯ್ತು ಅಷ್ಟೇ.
ಏನು ಪೋಸ್ ಕೊಡ್ತಾಳೆ ನೋಡಿ, ನಾನು ತೆಗಿಯೋಕ್ಕೆ ಬಿಡಲ್ಲ. ಹಾಂ.
ಅದು ಸರಿಗೂ ಇಲ್ಲ, ನೀನು ಬಂದ್ಬಿಟ್ಟೆ ಅಂತ ಎದ್ದೊಳ್ಬಿಟ್ಟು ಶೇಕ್ ಆಗ್ಬಿಟ್ಟು.
ನಮ್ಮಿಬ್ರು ಫೋಟೋಸ್ ಎಲ್ಲ ಅವಳೇ ಹಿಡ್ದಿರೋದು ನೋಡಿ ಹೇಗೆ ಹಿಡ್ದಿದ್ದಾಳೆ. ಸೊ ಟೈಮ್ ಈಗ 9 ಗಂಟೆ ಆಗ್ತಿದೆ. ಡಿನ್ನರ್ಗೆ ಹೋಗ್ಬೇಕಿವಾಗ. ಸೊ 24th ಅನಿಲ್ದು ಬರ್ತ್ಡೇ. ಸೊ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಸರ್ಪ್ರೈಸ್ ಸ್ವಲ್ಪ ಕೊಡಬೇಕಂತ ಹೇಳಿ ಯೂಶ್ವಲಿ ಮನೇಲೇ ಕೇಕ್ ಕಟ್ ಮಾಡಿ ಹೋಟೆಲ್ಗೆ ಡಿನ್ನರ್ಗೋ ಲಂಚ್ಗೋ ಎಲ್ಲ ಹೋಗ್ತಾಯಿದ್ವಿ. ಈ ಸಲ ಸ್ವಲ್ಪ ಆಚೆ ಹೋಗೋಣ ಸ್ವಲ್ಪ ಡಿಫ್ರೆಂಟಾಗಿ ಅಂತ ಅಂದ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡು ಸಹ ಮಾಡ್ಬೋದು. ತುಂಬ ದಿವಸ ಆಗಿತ್ತು ಆಚೆ ಸಹ ಹೋಗಿ ಅಂತ ಹೇಳಿ ಚಿಕ್ಕಮಂಗ್ಳೂರಲ್ಲಿ ಒಂದು ರೆಸಾರ್ಟ್ಗೆ ಬುಕ್ ಮಾಡಿದ್ವಿ. ರೆಸಾರ್ಟ್ವರೆಗೂ ನಾನು ಬಂದಿದ ತಕ್ಷಣ ನಾನು ಸ್ವಲ್ಪ ಸಪ್ರೇಟಾಗಿ ಹೇಳಿದೆ, ಕೇಕ್ ಏನಾದರೂ ಅರೇಂಜ್ ಮಾಡಲಿಕ್ಕಾಗತ್ತಾ ಅಂತ ಹೇಳಿ. ಅವ್ರದ್ದೇ ಇಲ್ಲಿ ಇನ್ಹೌಸ್ ಬೇಕಿಂಗ್ದೆಲ್ಲ ಇದೆ ಅನಿಸುತ್ತೆ. 4:30ಗೆ ನಾನು ಆಲ್ರೆಡಿ ಅವ್ರಿಗೆ ಕೀನ ಹ್ಯಾಂಡ್ ಓವರ್ ಮಾಡಿದ್ದೆ. ಸ್ವಲ್ಪ ಡೆಕೋರೇಷನ್ ಸ್ವಲ್ಪ ಮಾಡಿಬಿಟ್ಟು ರೆಡಿ ಮಾಡಿ.
ಹೊಡಿ ಇದಕ್ಕೆ.
ಅದು.
ಹಾಂ, ಅದು.
2, 3, 7, 8.
ಓಕೆ, ಹೊಡಿ ಸ್ಟ್ರೈಕರಲ್ಲಿ ಇವಾಗ. ಸ್ಟ್ರೈಕರ್ ಇದು, ಇದನ್ನ. ಹಾಂ, ಹೊಡಿ. Try once more, once more. ಇದ್ರಲ್ಲಿ ಹೊಡಿ, ಇದ್ರಲ್ಲಿ ಹೊಡಿಬೇಕು.
ಡ್ಯಾಡ ನೋಡಿ ಹೆಂಗೆ ನೋಡಿ ನೋಡು ಸಿ.
ಹಂಗೆ ಇದ್ರಲ್ಲಿ, ಹಾಂ, ಇದ್ರಲ್ಲಿ ಹೊಡಿ, ಇದ್ರಲ್ಲಿ. ಏ.
ಟೈಮ್ ಈಗ 11 ಗಂಟೆ. ನಾನು ಕೇಕ್ನ ತರಿಸ್ತಿದ್ದೀನಿ ರೆಸ್ಟೋರೆಂಟಿಂದ, ಅಂದರೆ ರೆಸಾರ್ಟ್ ರೆಸ್ಟೋರೆಂಟಿಂದನೇ. ಆಲ್ರೆಡಿ ಇವಾಗ ಕೇಕ್ ತಂದು ಕೊಟ್ಟರು. ತೋರಿಸ್ತೀನಿ ಕೇಕ್ ಹೇಗಿದೆ ಅಂತ. ಸಿಂಪಲ್ ಆಗಿದೆ cake.
2, 3.
Happy birthday to you.
ನಿಮ್ಮ ಹೆಂಡತಿ.
ಎರಡು ಹಾಡು ಹಾಡಿದ್ಲು.
ಹಾಂ.
ಎರಡು ಹಾಡು.
ಆಮೇಲೆ?
ಓಕೆ, ಕೈಯಲ್ಲಿ ಏನೋ ಅಲಾಡ್ತಾಯಿದೆ, ಹೆವಿಯಾಗಿದೆ ಇವಾಗ, ಕೈ ಹಿಂಗೆ ಬಿದ್ದೋಗ್ತದೆ.
So this is the birthday gift ಈ ಸಲ.
ಎರಡು ಹಾಡು ಹಾಡಿದ್ದೀನಿ ಇವತ್ತು ಬರ್ತ್ಡೇ.
ಹಾಡು ಆಡಿದ್ದು ಕಾಸು ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಎರಡು ಹಾಡು.
ಹಾಡು ಹಾಡಿರೋದು ನಾನು ನಮಗೆ ಹಾಕಲ್ಲ ನಾನು. ನೀನ್ ದುಡ್ಡು ಕೊಡ್ತೀನಿ ಅಂತ ಹೋಗಿ ಹಾಡ್ದೆ ಅಂತ ಹೇಳ್ತೀಯಲ್ಲ ನೀನು. ಹಾ, ಹಿಂಗಿದ್ಯಾ ನೀನು? ಹಾ.
ಯಾರ್ದು ಹ್ಯಾಪಿ ಬರ್ಡೇ? ಓ, ಅಗ್ಗಿ ಕೊಡು. ಕೊಡು. ನೈಸ್. ನಿದ್ದೆ ಮಾಡೋಣ, ಬೆಳಗ್ಗೆ ಎದ್ದೇಳ್ಬೇಕು, 11 ಗಂಟೆಗೆ checkout.
ಆಮೇಲೆ ತಿನ್ನೋದಂತೆ.
Hi, good morning. Good morning ಎಲ್ರಿಗೂ. ಮಾರ್ನಿಂಗು 7 o'clock. Anil ಪಾಪು ಇನ್ನ ಮಲ್ಕೊಂಡಿದ್ದಾರೆ. ವ್ಯೂ ನೋಡೋಣ ಅಂತ ಇದ್ದೆ, ತೋರಿಸ್ತೀನಿ ಬನ್ನಿ ವ್ಯೂ ಹೇಗಿದೆ ಅಂತ.
ಹೆಂಗೆ ಮಲಗಿದ್ನೇನೋ ಗೊತ್ತಿಲ್ಲ, ಕತ್ತು ಸರೀಗೆ ಹಿಡ್ಕೊಂಬಿಟ್ಟಿದೆ.
ಸೊ ಹಾಗೆ ಸುತ್ತಾಡ್ತಾ ಬ್ರೇಕ್ಫಾಸ್ಟ್ ಏರಿಯಾಗೆ ಬಂದೆ. ಏನಿದೆ ಅಂತ ನೋಡೋಣ. ಬ್ರೇಕ್ಫಾಸ್ಟು ಮೊಟ್ಟೆ, ಚಿಕನ್ ಶೇರ್ವಾ ಎಲ್ಲ ಬಿಸಿ ಬಿಸಿಯಾಗಿದೆ ಕಣ್ರಿ. ಯಾರೂ ಬಂದಿಲ್ಲ ಬ್ರೇಕ್ಫಾಸ್ಟ್ಗೆ. ನಾನು ಹಾಗೆ ಒಂಚೂರು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಬೆಳಿಗ್ಗೆ 7:30ಯಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಪ್ಲಾಂಟ್ ಅಂದರೆ ಕಾಫಿ ಎಸ್ಟೇಟ್ ಸುತ್ತ ಒಂದು ರೌಂಡು ವಾಕ್ ಬೇರೆ ಇದೆ. ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ನಿನ್ನೆ ಅರುಣ್ ಅಂತ ಹೇಳಿ ಕಾಫಿ ಕ್ಲಾಸ್ ತೊಗೊಂಡಿದ್ರಲ್ಲ ಅವರು. ನೋಡಿ ಇಲ್ಲಿ ಹಣ್ಣುಗಳೆಲ್ಲ ಇಟ್ಟಿದ್ದಾರೆ, ಸೂಪರ್ ಕಣ್ರಿ. ಕಾರ್ನ್ಫ್ಲೇಕ್ಸು ಮತ್ತು ಎಲ್ಲ ಇದೆ. ಇದು ಸಲಾಡು. ಇಲ್ಲಿ ಕೇಸರಿ ಬಾತು, ಪೈನಾಪಲ್ ಕೇಸರಿ ಬಾತು. ಇದು ವರ್ಮಿಸೆಲಿ. ಏನೋ ಖಾಲಿ ಇದೆ, ಏನಿರ್ತಾರೋ ಗೊತ್ತಿಲ್ಲ ನನಗೆ. ಇದು ಬಂದು ಆಲೂ ಮಟರ್. ನೆಕ್ಸ್ಟ್ ಬಂದು ಆಲೂ ಪರೋಟ.
ನೆಕ್ಸ್ಟು ಬಿಸಿ ಬಿಸಿ ಇಡ್ಲಿ, ವಡೆ, ಆಮೇಲೆ ಸಾರು, ಇಡ್ಲಿ ಸಾರು, ಇದೇನು ಚಟ್ನಿ. ಆಮೇಲೆ ಈ ಕಡೆ ಬರೋಣ, ಏನಿದೆ ಅಂತ ನೋಡೋಣ. ಇಲ್ಲಿ ಕುಕುಂಬರ್ ಜ್ಯೂಸ್, ಸೌತೆಕಾಯಿ ಜ್ಯೂಸ್ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಲೆಮನ್ ಇದೆ ಮತ್ತು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಇದೆ. ಇಲ್ಲಿ ಬ್ರೆಡ್ಡು ಟೋಸ್ಟ್ ಮಾಡ್ಕೊಳ್ಳೋಕ್ಕೂ ಮಾಡ್ಬೋದು, ಬಟರ್ ಇದೆ, ಇಲ್ಲಿ ಕಪ್ ಕೇಕ್ಸ್ ಇದೆ. ಸೊ ಇಲ್ಲಿ ಕ್ರೊಸೆಂಟ್ ಇದೆ. ಸೊ ನೆಕ್ಸ್ಟು ಇಲ್ಲಿ ಡೋನಟ್ಸ್ ಇದೆ.
ಹಾಂ.